ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ನಾನು ಮಧುಗಿರಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧುಗಿರಿಗೆ ಹೋದಾಗ ನನ್ನ ಡೈಲಿ ರೂಟಿನ್ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ 6 ಗಂಟೆಗೆ ಎದ್ದು ಬಾಗಿಲು ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ನಾವು ರಾತ್ರಿ ಬರೋದೇ 7 ಗಂಟೆ ಆಯಿತು. ಬಂದು ಅಡುಗೆ ಎಲ್ಲ ಮಾಡ್ಕೊಂಡು ಊಟ ತಿಂದು ಪಾತ್ರೆ ಎಲ್ಲ ತೊಳೆದಿಟ್ಟು ಅಡುಗೆ ಮನೆ ಎಲ್ಲ ಕಬೋರ್ಡು ಅದು ಇದೆಲ್ಲ ಒರೆಸಿ ಒಳಗಡೆ ಧೂಳೆಲ್ಲ ಕೊಡವಿ ಕ್ಲೀನ್ ಮಾಡಿ ಮಲ್ಕೊಂಡೆ. ಪೋರ್ಟಿಕ ಎಲ್ಲ ನಿರ್ಮಾ ಪುಡಿ ಹಾಕಿ ಉಜ್ಕೊಂಡೆ. ಹಂಗೆ ಹೊಸ್ಲೂ ಒಂದೇ ಸರಿ ತೊಳ್ಕೊಳೋಣ ಅಂತ ಹೊಸ್ಲೆಲ್ಲ ತೊಳೆದು ಹಂಗೆ ಕಾಂಪೌಂಡು ಎಲ್ಲ ತೊಳ್ಕೊಂಡು ಒಳಗೆ ಪಾಟ್ ಇಕ್ಕಿದ್ದೆ, ಅವನ್ನೆಲ್ಲ ತಂದು ಕಾಂಪೌಂಡ್ ಮೇಲೆ ಇಟ್ಟೆ. ಸ್ವಲ್ಪ ಒಳಗಡೆನೂ ಗೇಟೆಲ್ಲ ಧೂಳಾಗಿತ್ತು, ಅದನ್ನು ಎಲ್ಲ ತೊಳ್ಕೊಂಡು ಆ ಮೇಲಿಂದ ಎಲ್ಲ ನಿರ್ಮಾ ಪುಡಿ ಹಾಕಿ ಪೊರ್ಕೆಲೆಲ್ಲ ನಿರ್ಮಾ ಪುಡಿನೆಲ್ಲ ನೀಟಾಗಿ ಉಜ್ಕೊಂಡು ತೊಳ್ಕೊಂಬಂದೆ. ಆಚೆ ಮಾತ್ರ ಸ್ವಲ್ಪ ಜಾಸ್ತಿ ಕಸರೆ ಆಗಿತ್ತು. ಅದನ್ನು ಬ್ರಷ್ ತಗೊಂಡೆಲ್ಲ ನೀಟಾಗಿ ಉಜ್ಜಿ ಅವೆರಡು ಮೆಟ್ಲೂ ತುಳಸಿ ಕಟ್ಟೆ ಹತ್ರನೂ ಎಲ್ಲ ತುಳಸಿ ಕಟ್ಟೆನ ಸೈಡಲ್ಲಿ ಇಳಿಸಿಟ್ಟು ಅದನ್ನು ಎಲ್ಲ ಉಜ್ಜಿ ತೊಳೆಯೋಣ ಅಂತ ಎಲ್ಲ ಉಜ್ಜಿ ತೊಳಿತಾ ಇದ್ದೀನಿ ಇವಾಗ. ಇವಾಗ ಉಜ್ಕೊಂಡಿದ್ದೆಲ್ಲ ಆಯಿತು. ನೀರು ತಗೊಂಡು ಗೇಟು ಸ್ವಲ್ಪ ಆಚೆನೂ ಧೂಳಾಗಿತ್ತು, ಅದನ್ನು ಎಲ್ಲ ತೊಳ್ಕೊಂಡು ಒರೆಸ್ಕೊಳ್ಳೋಣ ಅಂತ ಎಲ್ಲ ತೊಳೆದು ಒರೆಸ್ಕೊಂಡೆ. ಇವಾಗ ಮೇಲಕ್ಕೆ ಬಕೆಟಲ್ಲಿ ನೀರು ತೊಗೊಂಡೋದೆ. ಆವಾಗಲೇ ನಿರ್ಮಾ ಪುಡಿ ಎಲ್ಲ ಹಾಕಿ ಉಜ್ಜಿಬಿಟ್ಟಿದ್ದೆ. ಇವಾಗ ಸುಮ್ಮನೆ ನೀರು ಹಾಕಿ ಎಲ್ಲ ತೊಳ್ಕೊಂಬರ್ತಾ ಇದ್ದೀನಿ. ನಾವು ಮಧುಗಿರಿಗೆ ಏನಕ್ಕೆ ಬಂದಿತ್ತು ಅಂದರೆ ನಾಳೆ ನಮ್ಮೂರಲ್ಲಿ ಹೊರಬೀಡು ಮಾಡೋದಿತ್ತು. ಅದಕ್ಕೆ ಅವತ್ತೇ ಹೋದರೆ ಎಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ, ಒಂದಿನ ಮುಂಚೆ ಹೋಗೋಣ ಅಂತ ಒಂದಿನ ಮುಂಚೆನೇ ಹೋಗಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಮ್ಮ ಅಜ್ಜಿ ಒಬ್ಬರೇ ಇರೋದು, ಅಂದರೆ ನಮ್ಮ ಮನೆಯವ್ರಮ್ಮ. ಅವರು ಕೆಲ್ಸಕ್ಕೆ ಹೋಗೋದ್ರಿಂದ ಯಾವಾಗಲೂ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ. ನಾನೇ ಯಾವಾಗಲಾದರೂ ಹಬ್ಬ ಪೂಜೆ ಏನಾದರೂ ಇದ್ದಾಗ ಒಂದಿನ ಮುಂಚೆನೇ ಬಂದು ಎಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡ್ಕೊತೀನಿ. ನಾಳೆ ಹೊರಬೀಡು ಇರೋದಕ್ಕೆ ನಾವು ಒಂದಿನ ಮುಂಚೆ ಬಂದು ಎಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ಇನ್ನು ಮೇಲಿಂದ ತೊಳ್ಕೊಂಬಂದಿದ್ದೆಲ್ಲ ಆಯಿತು. ಇವಾಗ ಆಚೆ ಬಾಗ್ಲಿಗೆಲ್ಲ ನೀರು ಹಾಕ್ತಾಯಿದ್ದೀನಿ. ಇದು ಬಾಗಿಲು ನಾವು ಮನೆಯೆಲ್ಲ ಕಟ್ಟೋದಕ್ಕೂ ಮುಂಚೆ ಬರೀ ಮಣ್ಣೇ ಇದ್ದಿದ್ದು. ನಾವು ಮನೆ ಕಟ್ಟಿದ ಮೇಲೆ ಎಲ್ಲ ಸ್ವಲ್ಪ ಸಿಮೆಂಟ್ ಮಾಡಿಸ್ಕೊಂಡಿದ್ದೀವಿ. ಇವಾಗ ಬಾಗ್ಲಿಗೆಲ್ಲ ನೀರು ಹಾಕ್ಕೊಂಡಿದ್ದಾಯಿತು. ಇವಾಗ ತುಳಸಿ ಕಟ್ಟೆ ತೊಳ್ಕೊಳೋಣ ಅಂತ ತುಳಸಿ ಕಟ್ಟೆ ಎಲ್ಲ ತೊಳ್ಕೊಂಡು ತುಳಸಿ ಕಟ್ಟೆಗೆಲ್ಲ ಅರಿಶಿನ ಕುಂಕುಮ ಇಕ್ತಾ ಇದ್ದೀನಿ. ಇವಾಗ ಅರಿಶಿನ ಕುಂಕುಮ ಎಲ್ಲ ಇಕ್ಕೊಂಡು ಸಿಂಪಲಾಗಿ ಒಂದು ಬಾಗ್ಲಿಗೆ ರಂಗೋಲಿ ಹಾಕೋಣ ಅಂತ ಚುಕ್ಕೆ ಎಲ್ಲ ಇಕ್ಕೊಂಡು ಚಿಕ್ಕದಾಗಿ ಒಂದು ರಂಗೋಲಿ ಹಾಕ್ತಾ ಇದ್ದೀನಿ. ಇಲ್ಲಿ ಮರದ ನೆರಳಿರೋದಕ್ಕೆ ನಾಯಿಗಳೆಲ್ಲ ಬಂದು ಜಾಸ್ತಿ ಇಲ್ಲೇ ಮಲ್ಕೊತವೆ. ಸ್ವಲ್ಪ ಹೊತ್ತು ರಂಗೋಲಿ ಇರಕ್ಕೆ ಬಿಡಲ್ಲ ಬಾಗ್ಲಲ್ಲಿ, ಅದಕ್ಕೆ ನಾನು ಚಿಕ್ಕದಾಗಿ ಒಂದು ಹಾಕ್ತಾ ಇದ್ದೀನಿ.
ಇವಾಗ ತುಳಸಿ ಕಟ್ಟೆ ಮುಂದೆನೂ ಒಂದು ಚಿಕ್ಕದಾಗಿ ರಂಗೋಲಿ ಹಾಕ್ದೆ. ಇವಾಗ ಇನ್ನು ಒಳಗಡೆ ಕೆಲಸ ಮಾಡೋಣ ಅಂತ ಒಳಗಡೆಗೆ ಬಂದೆ. ನಾನು ಅಡುಗೆ ಮನೆನ ನೈಟ್ ಬಂದಾಗಲೇ ಎಲ್ಲ ಧೂಳು ಕೊಡ್ಕೊಂಡು ಕಬೋರ್ಡೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೆ. ರಾತ್ರಿ ಅಡುಗೆ ಎಲ್ಲ ಮಾಡಿದ್ದೆಲ್ಲ ಪಾತ್ರೆ ತೊಳೆದಿಕ್ಕಿ ಗ್ಯಾಸ್ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಡಿದ್ದೆ. ನನಗೆ ಅಡುಗೆ ಎಲ್ಲ ಮಾಡಿದ ಮೇಲೆ ಅಡುಗೆ ಮನೆ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಒಂಥರ ಸಮಾಧಾನ. ಅವತ್ತಿಂದ ಹಿಂಗೆ ರೂಢಿ ಆಗ್ಬಿಟ್ಟೈತೆ ನನಗೆ. ಇವಾಗೆಲ್ಲ ಕಸ ಗುಡ್ಸೋಣ ಅಂತ ಕಸ ಗುಡಿಸ್ತಾ ಇದ್ದೀನಿ. ಈ ಕಡೆ ಒಂದು ರೂಮ್ ಇರೋದು, ಇದರಲ್ಲಿ ನಾವಿರ್ತೀವಿ. ಈ ಕಡೆ ಪಕ್ಕದಲ್ಲಿ ಇನ್ನೊಂದೈತೆ. ಈ ರೂಮಲ್ಲಿ ನನ್ನ ಮಗ, ನಮ್ಮ ಅಜ್ಜಿ, ನನ್ನ ಮಗಳು ಇರ್ತಾರೆ. ಇವಾಗ ಆ ರೂಮು ಕಸ ಗುಡಿಸ್ಕೊಂತ ಇದ್ದೀನಿ. ನನ್ನ ಮಗ ಇನ್ನೂ ಮಲ್ಕೊಂಡವನೆ. ಸ್ಕೂಲ್ ಇದ್ದಾಗ ಬೇಗ ಎದ್ದೇಳ್ತಾನೆ, ಸ್ಕೂಲ್ ಇಲ್ಲ ಅಂದ್ರೆ ಸ್ವಲ್ಪ ಲೇಟಾಗಿ ಎದ್ದೇಳೋದು. ನಾನು ಏನು ಎಬ್ರಿಸಕ್ ಹೋಗ್ಲಿಲ್ಲ ಅವನ್ನ, ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ಲಿ ಅಂತ ಎಲ್ಲ ಕಸ ಗುಡಿಸಿ ಎತ್ತಾಕ್ತಾ ಇದ್ದೀನಿ ಇವಾಗ. ಇವಾಗ ನೆಲ ಒರ್ಸೋಕೆ ಒಂದು ಬಕೆಟಲ್ಲಿ ನೀರು ತಂದು ಅದಕ್ಕೊಂದು ಕಲ್ಲು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ ನೆಲ ಒರ್ಸೋಕ್ಕೆ. ಡೈಲಿ ಹಾಕಿ ಒರ್ಸಲ್ಲ, ವಾರದಲ್ಲಿ ಒಂದು 2-3 ಸರಿ ಈ ಥರ ಅರಿಶಿನ ಉಪ್ಪು ಹಾಕಿ ನೆಲ ಒರೆಸೋದು. ಹಂಗೆ ಉಪ್ಪು ಅರಿಶಿನ ಹಾಕಿ ನೆಲ ಒರೆಸಿದ್ರೆ ಮನೇಲಿ ನೆಗೆಟಿವ್ ಎನರ್ಜಿ ಇರಲ್ಲ ಹೇಳ್ತಾರೆ. ಅದಕ್ಕೆ ನಾನು ಅರಿಶಿನ ಉಪ್ಪು ಹಾಕ್ಕೊಂಡು ಇವಾಗೆಲ್ಲ ನೆಲ ಎಲ್ಲ ಒರೆಸ್ಕೊತಾ ಇದ್ದೀನಿ. ಅಡುಗೆ ಮನೆ ಎಲ್ಲ ಫಸ್ಟು ಒರೆಸ್ಕೊಂಡು ಬಂದೆ. ಈ ಕಡೆ 2 ರೂಮು ಹಾಲು ಒರೆಸ್ಕೊತಾ ಇದ್ದೀನಿ ಇವಾಗ. ನೆಲ ಒರೆಸಿದ್ದೆಲ್ಲ ಆಯಿತು. ಆವಾಗಲೇ ಹೊಸ್ಲೆಲ್ಲ ತೊಳೆದಿದ್ದೆ. ಹೊಸ್ಲಿಗೆ ಸ್ವಲ್ಪ ಅರಿಶಿನ ಬಳ್ದು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡಿದೆ. ಇವಾಗ ಬಟ್ಟೆ ಒಗ್ಯೋಣ ಅಂತ ಆಚೆ ಬಟ್ಟೆ ಒಗ್ಯಕ್ಕೆ ಬಂದೆ. ಮೇಲೂ ಬಟ್ಟೆ ಒಗ್ಯಕ್ಕೆ ಜಾಗ ಮಾಡೋರು ನಮ್ಮ ಮನೆಯವರು. ನಾನು ಯಾವಾಗಲೂ ಇಲ್ಲೇ ಆಚೆನೇ ಬಟ್ಟೆ ಒಗ್ಯೋದು. ನೆನ್ನೆ ಊರಿಂದ ಇಕ್ಕೊಂಬಂದವು ನನ್ನ ಮಗಳು ನನ್ನವು ಸ್ವಲ್ಪ ನನ್ನ ಮಗುನವು ಎಲ್ಲ ಬಟ್ಟೆ ಇದ್ದು, ಹಾಗೆ ಮ್ಯಾಟ್ಗಳೂ ಎಲ್ಲ ಒಗ್ದಾಕೋಣ ಅಂತ ಬಟ್ಟೆ ಎಲ್ಲ ಒಗೆದು ಇವಾಗ ಮ್ಯಾಟ್ಗಳೆಲ್ಲ ಒಗ್ದಾಕ್ತಾ ಇದ್ದೀನಿ.
ಇವಾಗ ಬಟ್ಟೆ ಎಲ್ಲ ಒಕ್ಕೊಂಡಾಯ್ತು. ಸ್ವಲ್ಪ ಕಂಫರ್ಟ್ ಎಲ್ಲ ಹಾಕಿ ಬಟ್ಟೆ ಎಲ್ಲ ಜಾಲಿಸ್ಬಿಟ್ಟು ಅಲ್ಲಿ ಕಾಂಪೌಂಡ್ ಮೇಲೆ ಹಾಕ್ಕೊತಾ ಇದ್ದೀನಿ. ನೀರು ಇಳ್ಕೊಂಡ್ಲಿ ಒಂದು ಸ್ವಲ್ಪ ಹೊತ್ತು, ಆಮೇಲೆ ಆರಾಕನ ಅಂತ. ಬಟ್ಟೆ ಎಲ್ಲ ಜಾಲಿಸ್ಕೊಂಡು ಹಂಗೆ ಮ್ಯಾಟ್ಗಳ್ನು ಎಲ್ಲ ಜಾಲ್ಸಲ್ಲಿ ಹಾಕಿದ್ದೀನಿ. ನೀರು ಇಳ್ಕೊಂಡ್ಮೇಲೆ ಆಮೇಲೆ ತಗೊಂಡೋಗಿ ಮೇಲೆ ಆರಾಕಬೇಕು. ಇವಾಗ ಮೋಲ್ಡ್ ಮೇಲೆಲ್ಲ ಕಸ ಗುಡ್ಸೋಣ ಅಂತ ಮೇಲಕ್ಕೆ ಬಂದೆ. ಆವಾಗಲೇ ಎಲ್ಲ ಏನು ತೊಳ್ಕೊಂಡಿರಲಿಲ್ಲ ಮೋಲ್ಡ್ ಮೇಲೆ. ಇಲ್ಲಿ ಮೇಲಕ್ಕೆಲ್ಲ ಯಾರೂ ಬರಲ್ಲ ಅಷ್ಟೊಂದು, ಅದಕ್ಕೆ ಕಸರೆ ಆಗಲ್ಲ. ಮರದ ಎಲೆಗಳು ಮಾತ್ರ ಬಿದ್ದಿರ್ತವೆ, ಅದನ್ನು ಮಾತ್ರ ಗುಡಿಸ್ಕೊಬೇಕು. ನಮ್ಮ ಅಜ್ಜಿ ಬಟ್ಟೆ ಒಗ್ದವಲ್ಲೇ ಕಾಂಪೌಂಡ್ ಮೇಲೆ ಹಾರಾಕೊಂತಾರೆ. ಕಾಲು ನೋವು ಇರೋದಕ್ಕೆ ಬರಲ್ಲ ಮೇಲಕ್ಕೆ ಅವರು. ಮರದ ಎಲೆ ಬಿದ್ದಿರ್ತದೆ, ಪಕ್ಷಿಗಳೇನಾದರೂ ಕಸರೆ ಮಾಡಿರ್ತವೆ ಅಷ್ಟೇ. ಅದನ್ನು ಇವಾಗ ಏನು ಒಂದಿನಕ್ಕೆ ಏನು ತೊಳೆಯೋದು, ತಿರ್ಗಾ ಆಮೇಲೆ ವರಲಕ್ಷ್ಮಿ ಹಬ್ಬಕ್ಕೆ ಬಂದಾಗೆಲ್ಲ ತೊಳ್ಕೊಬೇಕಲ್ಲ ಅಂತ ಇವಾಗ ತೊಳಿಲಿಲ್ಲ ನಾನು. ಸುಮ್ಮನೆ ಎಲ್ಲ ಗುಡಿಸಿ ಎತ್ತಾಕ್ತಾ ಇದ್ದೀನಿ. ಫಸ್ಟ್ ಈ ಮೋಲ್ಡ್ ಮೇಲೆ ಸ್ಕೈ ಬ್ಲೂ ಕಲರ್ ಒಂಥರ ಪೇಂಟ್ ಹೊಡ್ಸಿದ್ವಿ, ಅದಂತೂ ಯಾವಾಗಲೂ ಕಸರೆ ಆಗೋದು. ಯಾರಾದರೂ ಸುಮ್ಮನೆ ಹಿಂಗೆ ಓಡಾಡಿದ್ರು ಬರೀ ಹೆಜ್ಜೆ ಹೆಜ್ಜೆ ಕಸರೆ ಆಗೋದು, ಅದಕ್ಕೆ ಅದು ಬೇಡ ಅಂತ ಅದು ಇವಾಗ ಗ್ರೇ ಕಲರ್ ಡ್ಯಾಮ್ ಪ್ರೂಫ್ ಹೊಡ್ಸಿದ್ದೀವಿ ಪೇಂಟು. ಇದು ಚೆನ್ನಾಗೈತೆ, ಇದೇನು ಹಂಗೆ ಅನ್ಸಲ್ಲ, ಕಸರೇನೂ ಆಗಲ್ಲ ಅಷ್ಟೊಂದು. ನಮ್ಮನೆಯಿಂದ ಸ್ವಲ್ಪ ಮಧುಗಿರಿ ವ್ಯೂ ತೋರಿಸ್ತೀನಿ ನೋಡ್ರಿ. ಫುಲ್ಲು ಗ್ರೀನರಿ ಗ್ರೀನರಿ ಆಗಿ ತುಂಬ ಚೆನ್ನಾಗಿ ಕಾಣ್ತೈತೆ. ಗುಟ್ಟೆ ಬೆಟ್ಟ ಎಲ್ಲ, ಮಧುಗಿರಿ ಬೆಟ್ಟನೂ ಕಾಣಿಸ್ತತೆ ಇಲ್ಲಿಗೆ. ಆದರೆ ಸ್ವಲ್ಪ ಅಡ್ಡ ಮರ ಬೆಳ್ಕೊಂಡಿರೋದ್ರಿಂದ ಅರ್ಧ ಕಾಣಿಸ್ತೈತೆ ಅಷ್ಟೇ. ಈ ಮರಗಳೆಲ್ಲ ಬೆಳ್ಕೊಳೋದಕ್ಕೂ ಮುಂಚೆ ಫುಲ್ಲು ಕಾಣಿಸ್ತಾ ಇತ್ತು. ಇವಾಗ ಸ್ವಲ್ಪ ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ಹಾಗೆ ಮನೆದೊಂದು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ, ಹೇಗಿದೆ ಅಂತ ನೋಡ್ಕೊಬರ್ರಿ ನಮ್ಮ ಮನೇನ. ಇನ್ನು ಸ್ನಾನ ಮಾಡಿಕೊಂಡು ದೇವ್ರ ಮನೆ ಒಂದು ಕ್ಲೀನ್ ಮಾಡಬೇಕು. ಇವಾಗ ಸ್ನಾನ ಮಾಡ್ಕೊಂಬಂದು ರೆಡಿ ಆದೆ. ದೇವ್ರ ಮನೇಲಿರೋ ಹಳೆ ಹೂವುಗಳೆಲ್ಲ ತೆಗ್ದಾಕಿ ದೇವ್ರ ಪಾತ್ರೆ ಎಲ್ಲ ತಗೊಂಡು ತೊಳಿತಾ ಇದ್ದೀನಿ. ಇವಾಗ ಪೀತಾಂಬರ ಎಲ್ಲ ಹಾಕಿ ತೊಳ್ಕೊಂಡೆ ದೇವ್ರ ಪಾತ್ರೆನ.
ಇವಾಗ ದೇವ್ರ ಮನೆ ಎಲ್ಲ ಒಂದ್ಸರಿ ಒರೆಸ್ಕೊಂಡು ದೇವ್ರ ಫೋಟೋಗಳೆಲ್ಲ ಒರೆಸಿ ಗಂಧ ಕುಂಕುಮ ಎಲ್ಲ ಇಟ್ಕೊಂಡು ರೆಡಿ ಮಾಡಿ ಇಕ್ಕಿದ್ದೀನಿ. ಇವಾಗ ದೇವ್ರ ಮನೆಗೆಲ್ಲ ಜೋಡಿಸ್ದೆ. ಇವಾಗ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯ್ತು. ಬೆಳಗ್ಗೆಗೆ ಹೊರಬೀಡ್ಗೆ ಹೋಗೋ ಕಾರಣ ದೀಪಕ್ಕೆಲ್ಲ ಬತ್ತಿ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಬೆಳಗ್ಗೆ ಬರೀ ಹೂವು ಹಾಕಿ ಪೂಜೆ ಮಾಡೋದಷ್ಟೇ. ಸ್ನಾನ ಮಾಡಿ ದೇವ್ರ ಮನೆ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ನನ್ನ ಮಗಳು ಹೋಗಿ ಹಾಲು ತಗೊಂಬಂದಿದ್ಲು. ಇಲ್ಲೇ ಪಕ್ಕದಲ್ಲೇ ಅಂಗಡಿ ಇರೋದು. ಇವಾಗ ನಮ್ಮ ಮನೆಯವರು ನನ್ನ ಮಗ ಇಬ್ಬರು ಎದ್ದು ಬ್ರಷ್ ಮಾಡ್ಕೊಂಡು ಮುಖ ತೊಳ್ಕೊಂಡು ಕುಂತಿದ್ರು. ನನ್ನ ಮಗಳು ಅವಾಗೇನೆ ಎದ್ದು ಟಿವಿ ಹಾಕೊಂಡು, ನಾನು ಎದ್ದಾಗೆ ಎದ್ದು ಟಿವಿ ನೋಡ್ಕೊಂಡು ಕುಂತಿದ್ಲು. ಹಾಗೆ ಸ್ವಲ್ಪ ಸ್ವಲ್ಪ ನನಗೂ ವಿಡಿಯೋ ಮಾಡಿಕೊಡ್ತಾಯಿದ್ಲು. ನಮ್ಮ ಅಜ್ಜಿ ಕೆಲ್ಸಕ್ಕೆ ಹೋಗಿದ್ರು, ಅವ್ರು ಇನ್ನೂ 1 ಗಂಟೆಗೆ ಬರೋದು. ಇವಾಗ ನಮ್ಮ 4 ಜನಕ್ಕೂ ಕಾಫಿ ಕಾಯಿಸ್ಕೊಂಡು ಅವ್ರಿಗೂ ಎಲ್ಲ ಗ್ಲಾಸಿಗೆ ಉಯ್ಕೊಟ್ಟು ಅವ್ರಿಗೂ ಕೊಟ್ಟೆ. ಅವರು ಕುಡಿತಾಯಿದ್ರು ಇಬ್ಬರೂ ಟಿವಿ ನೋಡ್ಕೊಂಡು. ಇವಾಗ ನಾನೊಂದು ಗ್ಲಾಸ್ ಕಾಫಿ ಕುಡಿಯೋಣ ಅಂತ ನಾನು ಕಾಫಿ ತಗೊಂಡು ಕುಡಿತಾ ಇದ್ದೀನಿ ಕುತ್ಕೊಂಡು. ಇವಾಗ ಕಾಫಿ ಎಲ್ಲ ಕುಡಿದು ರಾತ್ರಿಗೂ ಆಗಂಗೆ ಹಂಗೆ ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಹಾಕಿ ಮೊಳಕೆ ಕಾಳು ಸಾಂಬಾರು ಮಾಡೋಕೆ ಇಟ್ಟಿದ್ದೀನಿ. ನಮ್ಮ ಮನೇಲಿ ಕುಕ್ಕರಲ್ಲಿ ಮಾಡಿದ್ರೆ ಅಷ್ಟೊಂದು ಇಷ್ಟಪಡಲ್ಲ ಮೊಳಕೆ ಕಾಳು ಸಾಂಬಾರನ್ನ, ಅದಕ್ಕೆ ನಾನು ತಪ್ಪಲೆಲ್ಲೇ ಮಾಡ್ತಾಯಿದ್ದೀನಿ. ಇವಾಗ ಸಾಂಬಾರಿಗೆಲ್ಲರ ರೆಡಿ ಮಾಡಿಕೊಂಡು ಒಗ್ಗರಣೆ ಎಲ್ಲ ಹಾಕಿ ಕುದಿಸ್ತಾ ಇದ್ದೀನಿ ಸಾಂಬಾರನ್ನ. ಇವಾಗ ಮೊಳಕೆ ಕಾಳು ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಹಾಕಿ ಮಾಡಿರೋ ಮೊಳಕೆ ಕಾಳು ಸಾಂಬಾರು ರೆಡಿ ಆಯಿತು. ಇವಾಗ ಹಂಗೆ ಸೈಡಲ್ಲಿ ಅನ್ನಕ್ಕೆ ಇಟ್ಟಿದ್ದೆ, ಅದನ್ನು ಅನ್ನನೂ ಮಾಡಿದ್ದಾಯಿತು. ಇವಾಗ ಕಾಫಿ ಕಾಯಿಸಿದ್ದವು ತಿಂಡಿ ಮಾಡ್ದವೆಲ್ಲ ಒಂದ್ಸರಿ ಪಾತ್ರೆ ತೊಳ್ಕೊಳೋಣ ಅಂತ ಪಾತ್ರೆ ಎಲ್ಲ ತೊಳ್ಕೊಂಡು ಹಂಗೆ ಒಂದ್ಸರಿ ಅಡುಗೆ ಮನೆ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡೆ. ಇನ್ನು ಪಾತ್ರೆ ಎಲ್ಲ ಜೋಡಿಸ್ಕೊಬೇಕು. ಹುಡುಗರಿಗೆ ನಮ್ಮ ಮನೆಯವ್ರಿಗೆ ಎಲ್ಲ ತಿಂಡಿ ಹಾಕ್ಕೊಟ್ಟು ನಾನು ತಿಂಡಿ ತಿಂದೆ. ಇವಾಗ ನಮ್ಮ ಮನೆಯವರು ರಾಗಿ ತಗೊಂಡು ರಾಗಿ ಹಾಕ್ಸೋಕೆ ಹೋದರು. ನಾನು ಅಷ್ಟೊತ್ತಿಗೆ ಸ್ವಲ್ಪ ಬಟ್ಟೆ ಯಾವಾಗಲೇ ಎಲ್ಲ ಕಾಂಪೌಂಡ್ ಮೇಲೆ ಜಾಲ್ಸಿ ಹಾಕಿದ್ದೆ, ನೀರೆಲ್ಲ ಎಳ್ಕೊಂಡಿದ್ದೆ. ಅವ್ನು ತಗೊಂಡೋಗಿ ಮೇಲೆ ಆರಾಕ್ ಬರೋಣ ಅಂತ ಮೇಲಕ್ಕೆ ಬಂದೆ. ಬಟ್ಟೆ ಎಲ್ಲ ಆರಾಕ್ತಾ ಇದ್ದೀನಿ. ಇವಾಗ ಬಟ್ಟೆ ಎಲ್ಲ ಆರಾಕಿ ಕೆಳಗೆ ಬಂದೆ. ಅಷ್ಟೊತ್ತಿಗೆ ಟೈಮ್ 1 ಗಂಟೆ ಆಗಿತ್ತು. ನಮ್ಮ ಅಜ್ಜಿನೂ ಬಂದರು. ಅವ್ರಿಗೆ ಸ್ವಲ್ಪ ಮುದ್ದೆ ಮಾಡೋಣ ಅಂತ ಮುದ್ದೆ ಮಾಡೋಕೆ ಇಟ್ಟಿದ್ದೆ. ಅವ್ರು ಬರೇ ರಾಗಿ ಮುದ್ದೆ ತಿನ್ನೋದು, ಅವ್ರಿಗೆ ಶುಗರ್ ರೈಸ್ ಸ್ವಲ್ಪ, ಅದಕ್ಕೆ ಬರೀ ರಾಗಿ ಮುದ್ದೆ ಮಾಡೋಣ ಅಂತ ಬರೀ ರಾಗಿ ಮುದ್ದೆ ಮಾಡ್ತಾಯಿದ್ದೆ. ಇವಾಗ ಅವ್ರೊಬ್ರಿಗೆ ಮುದ್ದೆ ಮಾಡ್ತಾ ಇರೋದು, ಅದಕ್ಕೆ ಚಿಕ್ಕ ಪಾತ್ರೆಯಲ್ಲಿಟ್ಟು ಅದರಲ್ಲೇ ತೊಳಸ್ತಾ ಇದ್ದೀನಿ ಮುದ್ದೆನ. ಎಲ್ಲ ತೊಳಸ್ಕೊಂಡು ಅವ್ರಿಗೊಂದು ಮುದ್ದೆ ಕಟ್ಬಿಟ್ಟು ಮೊಳಕೆ ಕಾಳು ಸಾಂಬಾರು ಹಾಕಿ ಮುದ್ದೆ ಎಲ್ಲ ಕೊಟ್ಟೆ ಅವ್ರಿಗೆ ಊಟಕ್ಕೆ ತಿನ್ನೋಕ್ಕೆ. ಅಷ್ಟರಲ್ಲಿ ನಮ್ಮ ಮನೆಯವರು ರಾಗಿ ಹಿಟ್ಟು ಹಾಕಿಸ್ಕೊಂಡು ಬಂದರು. ಇವಾಗ ರಾಗಿ ಹಸಿಟ್ಟೆಲ್ಲ ಜರಡಿಡ್ದು ಎತ್ತಿಕ್ಕನ ಅಂತ ರಾಗಿ ಹಸಿಟ್ಟೆಲ್ಲ ಜರಡಿಡಿತಾ ಇದ್ದೀನಿ. ಆಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಆಮೇಲೆ ಸಂಜೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗೆಲ್ಲ ಇನ್ನೊಂದು ಸರಿ ಕಸ ಗುಡಿಸ್ಕೊಂಡು ಮ್ಯಾಟೆಲ್ಲ ಒಗ್ದಿರೋ ತಂದು ಒಣಗಿದ್ದವನ್ನೆಲ್ಲ ಬೇರೆ ಹಾಕಿ ಚೇಂಜ್ ಮಾಡಿದೆ. ನಾನು ಒಳಗೆಲ್ಲ ಗುಡಿಸ್ಕೊಂಬರೋ ಅಷ್ಟರಲ್ಲಿ ನನ್ನ ಮಗಳು ಆಚೆ ಬಾಗ್ಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕ್ತಾಯಿದ್ಲು. ಇವಾಗ ತುಳಸಿ ಕಟ್ಟೆ ಮುಂದೆ ಒಂದು ಚಿಕ್ಕ ರಂಗೋಲಿ ಹಾಕಿ ಇವಾಗ ಬಾಗ್ಲಲ್ಲಿ ಒಂದು ಚಿಕ್ಕ ರಂಗೋಲಿ ಹಾಕ್ತಿದ್ಲು ಸಾಯಂಕಾಲ ಒಂದು 5:30ಗೆ. ಅವಳು ರಂಗೋಲಿ ಹಾಕೋವಷ್ಟರಲ್ಲಿ ನಾನು ಹೋಗಿ ಮುಖ ತೊಳ್ಕೊಂಡು ಪೂಜೆ ಮಾಡೋಣ ಅಂತ ಮುಖ ತೊಳ್ಕೊಂಬಂದು ರೆಡಿಯಾದೆ.
ಇವತ್ತು ಸೋಮವಾರ ಆಗಿರೋದ್ರಿಂದ ಶಿವಪ್ಪಂಗೆಲ್ಲ ಹೂವು ಇಟ್ಟು ಪೂಜೆ ಮಾಡಿದೆ. ಒಳಗಡೆ ಕರೆಂಟ್ ಇರಲಿಲ್ಲ, ಅದಕ್ಕೆ ವಿಡಿಯೋ ಮಾಡಲಿಲ್ಲ. ಇವಾಗ ಆಚೆ ತುಳಸಿ ಕಟ್ಟೆಗೂ ಪೂಜೆ ಮಾಡ್ತಾಯಿದ್ದೀನಿ ಬಂದು ಆಚೆ. ಅದನ್ನು ಮಾತ್ರ ಒಂದು ವಿಡಿಯೋ ಮಾಡ್ಕೊಂಡ್ಲು ನನ್ನ ಮಗಳು. ಇವಾಗ ಪೂಜೆ ಎಲ್ಲ ಮಾಡಿ ಟೀ ಕಾಯ್ಸೋಣ ಅಂತ ಅಡುಗೆ ಮನೆಗೆ ಹೋದೆ. ಅಷ್ಟರಲ್ಲಿ ನಾನೇ ಟೀ ಕಾಯಿಸ್ಕೊಡ್ತೀನಿ, ನಂಗೆ ಹೇಳ್ಕೊಡು ಅಂತ ನನ್ನ ಮಗ ಬಂದ. ಗ್ಯಾಸ್ ಹಚ್ಚೋದು ಹೇಳ್ಕೊಡು ಅಂದ. ಗ್ಯಾಸ್ ಹಚ್ಚೋದು ತೋರಿಸ್ಕೊಟ್ಟೆ. ಗ್ಯಾಸ್ ಎಲ್ಲ ಹಚ್ಚಿ ಇವಾಗ ಹಾಲು ಕಾಯೋಕೆ ಇಟ್ಟವನೆ. ಇವಾಗ ಏನು ಹಾಕಬೇಕು ಅಂತ ಕೇಳಿ ಟೀ ಪುಡಿ ಹಾಕಬೇಕು ಅಂದಿದ್ದಕ್ಕೆ ಟೀ ಪುಡಿ ತಗೊಂಡು ಟೀ ಪುಡಿ ಹಾಕ್ತವನೆ. ನಾನು ಅಲ್ಲೇ ಪಕ್ಕದಲ್ಲೇ ನಿಂತ್ಕೊಂಡು ಹೇಳ್ಕೊಡ್ತಾ ಇದ್ದೆ ಹೆಂಗೆ ಕಾಯಿಸೋದು ಅಂತ ಅವನಿಗೆ. ಟೀ ಪುಡಿ ಎಲ್ಲ ಹಾಕಿ ಇವಾಗ ಮುಚ್ಚಳ ಎಲ್ಲ ಮುಚ್ಚಿ ಎತ್ತಿಕ್ತಾವನೆ ಟೀ ಪುಡಿ ಬಾಕ್ಸ್ನ. ಇವಾಗ ಸಕ್ಕರೆ ಬಾಕ್ಸ್ ತಕ್ಕೊಟ್ಟೆ, ಸಕ್ಕರೆನೂ ಹಾಕ್ತಾವನೆ. ಎಷ್ಟು ಹಾಕಬೇಕು ಅಂತ ಗೊತ್ತಿರಲಿಲ್ಲ ಅವನಿಗೆ, ಕೇಳ್ತಾವನೆ ಎಷ್ಟು ಹಾಕಬೇಕು ಅಂತ. ಸಕ್ಕರೆ ಒಂದೇ ಒಂದು ಸ್ಪೂನ್ ಹಾಕಿ ಮುಚ್ಚಿ ಎತ್ತಿಡ್ತಿದ್ದ. ಆಮೇಲೆ ತಿರ್ಗಾ ಇನ್ನೊಂದು ಸ್ವಲ್ಪ ಹಾಕ್ದ ಸಕ್ಕರೆನ. ಅವನ್ನ ಸ್ವಲ್ಪ ಗ್ಯಾಸ್ ಹತ್ರ ಬಿಡೋಕೆ ಭಯ, ಅದಕ್ಕೆ ನಾನು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೆ. ಎಲ್ಲಮ್ಮ ಇನ್ನೂ ಕಾಯಲಿಲ್ಲ ಟೀ ಅಂತ ಅದನ್ನೇ ನೋಡ್ತಾವನು ನಿಂತ್ಕೊಂಡು. ಇವಾಗ ಟೀ ಎಲ್ಲ ಕುದ್ಮೇಲೆ ಗ್ಲಾಸ್ಗೆಲ್ಲ ಹಾಕಿ ಒಂದು ಪ್ಲೇಟಲ್ಲಿ ಇಟ್ಟೆ, ಟೀ ಎಲ್ಲರಿಗೂ ಕೊಡೋಣ ಅಂತ. ಅಷ್ಟರಲ್ಲಿ ನಾನು ಮಾಡಿರೋ ಟೀ ನಾನೇ ಕೊಡ್ತೀನಿ ಅಂತ ಅವನೇ ನಿಧಾನಕ್ಕೆ ಪ್ಲೇಟ್ ತಗೊಂಬತ್ತಾವನೆ ಎಲ್ಲರಿಗೂ ಕೊಡೋಕ್ಕೆ. ನೀನು ಅಲ್ಲಿ ಕುತ್ಕೊಂಡು ನಿಂಗೂ ಕೊಡ್ತೀನಿ ಅಂತ ನಾನು ಕುಂಡಿಸ್ದೆ ಅಲ್ಲಿ. ನಾನು ಕುತ್ಕೊಂಡೆ. ಇವಾಗ ನನಗೆ ಕೊಟ್ಟು ಅವ್ರ ಅಕ್ಕಂಗೆ ಅವ್ರ ಅಪ್ಪಂಗೆ ಎಲ್ಲ ಕೊಡ್ತಾವನೆ ಟೀನ. ಇವಾಗ ಎಲ್ರಿಗೂ ಕೊಟ್ಟು ಅವನು ಕೆಳಗೆ ಕೂತ್ಕೊಂಡು ಕುಡಿತಾವನೆ. ಅವ್ನ ಮೇಲೆ ಕುತ್ಕೊಳಲ್ಲ, ಬಿಸಿ ಐತೆ ಚೆಲ್ಕೊಂತೀನಿ ಅನ್ನೋ ಭಯಕ್ಕೆ. ಇವಾಗ ನನ್ನ ಮಗ ಮಾಡಿಕೊಟ್ಟಿರೋ ಟೀ ಕುಡಿದು ರಾತ್ರಿ ಅಡುಗೆಗೆ ಅದೇ ಸಾಂಬಾರು ಇತ್ತಲ್ಲ, ಇನ್ನು ಮೊಳಕೆ ಕಾಳು ಸಾಂಬಾರು, ಅದಕ್ಕೆ ಅನ್ನ ಮುದ್ದೆ ಮಾಡೋಣ ಅಂತ ಅನ್ನ ಮುದ್ದೆ ಎಲ್ಲ ಮಾಡಿ ಎಲ್ರಿಗೂ ಇಕ್ಕೊಟ್ಟು ನಾನು ತಿಂದು ಪಾತ್ರೆ ಎಲ್ಲ ತೊಳ್ಕೊಂಡು ಅಡುಗೆ ಮನೆಯೆಲ್ಲ ಇನ್ನೊಂದು ಸರಿ ಒರೆಸ್ಕೊಂಡು ಕಸ ಎಲ್ಲ ಗುಡಿಸಿ ಎಲ್ಲರಿಗೂ ಹಾಸ್ಕೊಟ್ಟೆ. ಎಲ್ಲರೂ ಹೋಗಿ ಮಲ್ಕೊಂಡ್ರು. ನಾಳೆ ಹೊರಬೀಡಿಗೆ ತಗೊಂಡೋಗ್ಬೇಕಾಗಿರೋ ಪಾತ್ರೆ ಎಲ್ಲ ನಮ್ಮ ಮನೆಯವ್ರ ಹತ್ರ ತೆಗೆಸ್ಕೊಂಡು ಎಲ್ಲ ಒಂದು ಹತ್ರ ಏನೇನು ಬೇಕು ಅಂತ ನೆನಪಿಸ್ಕೊಂಡು ರೆಡಿ ಮಾಡಿ ಎತ್ತಿಕ್ಕೊಂಡೆ. ತಿರ್ಗಾ ಬೆಳಗಿಗೆ ಒಂದೊಂದು ಮರ್ತೋಗ್ತೀನಿ ಅಂತ ರೇಷನ್ನು ಪಾತ್ರೆ ಎಲ್ಲ. ನಾಳೆ ಹೊರಬೀಡಿಗೆ ಹೋಗೋ ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.